ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನಿಮ್ಮೆಲ್ರಿಗೂ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಮಂಗಳವಾರದ ವ್ಲಾಗ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಅಂದರೆ ಪ್ರತಿಯೊಬ್ಬರಿಗೂ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಉಪಯೋಗವಾಗುವಂಥ ವಿಡಿಯೋದೊಂದಿಗೆ ನಾನಿದ್ದೇನೆ. ಇವತ್ತಿನ ವಿಡಿಯೋ ದಯವಿಟ್ಟು ಮಾತ್ರ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಸೌಂದರ್ಯ ಸುಂದರವಾಗಿರಬೇಕು ಅಂತ ತುಂಬಾ ಇಷ್ಟಪಡ್ತಾರೆ. ಅದರಲ್ಲಿ ಕೂಡ ಕೂದಲು ಕೂಡ ಒಂದು ಭಾಗ ನಮ್ಮ ಸೌಂದರ್ಯವನ್ನು ಇನ್ನಷ್ಟು ಸುಂದರವಾಗಿ ಕಾಣಲಿಕ್ಕೆ. ಸೊ ಕೂದಲು ಉದುರುವಂಥದ್ದು, ಕೂದಲು ಬೇಗನೆ ಬಿಳಿಯಾಗುವಂಥದ್ದು, ಕೂದಲು ತಲೆಯಲ್ಲಿ ಹೊಟ್ಟಾಗುವಂಥದ್ದು, ಪ್ರತಿಯೊಂದು ಕೂದಲಿಗೆ ಏನು ಸಂಬಂಧಪಟ್ಟಂತೆ ಅದಕ್ಕೇನು ನಮಗೆ ಬೇಗನೆ ಮನೆಯಲ್ಲಿಯೇ ಸುಲಭ ಪರಿಹಾರ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮಗೆ ಕೂದಲು ಉದುರೋದಕ್ಕೆ ಮೇನ್ ಕಾರಣ ಬಂದು ಒಂದು ಪೋಷಕಾಂಶ, ಅಂದರೆ ನಮ್ಮದೇನಾದರೂ ತಿನ್ನೋ ಆಹಾರದಲ್ಲಿ ಕೊರತೆ ಇದ್ದರೆ ಒಂದು ಕೂದಲು ಉದುರುವಂಥದ್ದು. ಇನ್ನೊಂದು ಬಂದು ಹಾರ್ಮೋನ್ಸಲ್ಲಿ ವ್ಯತ್ಯಾಸ ಆದರೆ ಕೂದಲು ಉದುರುವ ಸಾಧ್ಯತೆ ಇರ್ತವೆ. ಇನ್ನೊಂದು ಮಾನಸಿಕ ಒತ್ತಡ, ಅಂದರೆ ನಮಗೆ ತುಂಬ ಟೆನ್ಷನ್ ಏನಾದರೂ ಇದ್ದರೆ ಮನೆಯಲ್ಲಿ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಕೆಲಸದಲ್ಲಿ, ಆಫೀಸ್ ಎಲ್ಲಿ ಆದರೂ ಕೂಡ ಮಾನಸಿಕ ಒತ್ತಡ ಇದ್ದರೂ ಕೂಡ ಕೂದಲು ಉದುರುವಂಥ ಸಾಧ್ಯತೆ ಇರ್ತವೆ. ಅದರಲ್ಲಿ ಇನ್ನೊಂದು ಪಾರಂಪರಿಕವಾಗಿ ಅನುವಂಶೀಯತೆ ಏನು ಹೇಳ್ತೇವಲ್ಲ, ಅದರಲ್ಲಿ ಕೂಡ ಕೂದಲು ಉದುರುವಂಥದ್ದು, ಅಥವಾ ಕೂದಲು ಒಡೆದ ತುದಿಗಳೇನಿರ್ತವಲ್ಲ ಅದರಲ್ಲಿ ಕೂಡ ಕೂದಲು ಹಾಳಾಗುವಂಥದ್ದು, ಬೇಗನೆ ಉದುರುವಂಥದ್ದು ಅದರಲ್ಲಿ ಕೂಡ ಬರ್ತವೆ. ಇನ್ನೊಂದು ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಆದರೂ ಕೂಡ ಕೂದಲು ಉದುರುವಂಥದ್ದು, ಇಲ್ಲ ಕಬ್ಬಿಣ ಅಂಶದ ಏನಾದರೂ ಕೊರತೆ ಏನಿರ್ತಾವಲ್ಲ ಅಲ್ಲಿ ಕೂಡ ಬರ್ತದೆ. ತಲೆ ಹೊಟ್ಟು ಆದರೂ ಕೂಡ ಕೂದಲು ಉದುರುವಂಥದ್ದು. ಹಾಗೆಯೇ ಅತಿಯಾದ ನಾವು ಕೇಶಾಲಂಕಾರ ಏನು ಮಾಡ್ತೇವಲ್ಲ, ಅದು ಬಣ್ಣ ಹಚ್ಚುವಂಥದ್ದು ಕೆಲವೊಂದು, ಅದರಲ್ಲಿ ಕೂಡ ನಮಗೆ ಕೂದಲು ಉದುರುವಂಥದ್ದು ಬರ್ತದೆ. ಹಾಗೆ ಇಷ್ಟೊಂದು ಕೂಡ ಕೂದಲು ಉದುರುವುದರಲ್ಲಿ ಇವೆಲ್ಲ ಕೂಡ ಕಾರಣ ಒಂದು ಅಂತಲೇ ಹೇಳ್ಬೋದು. ನಮಗೆ ಕೂದಲು ಚೆನ್ನಾಗಿರಬೇಕು ಅಂದರೆ ಚೆನ್ನಾಗಿ ನಿದ್ರೆ ಮಾಡಬೇಕು. ಇನ್ನೊಂದು ತುಂಬಾ ಚಿಂತೆ ಎಂದು ತೆಗೆದುಕೊಳ್ಳೇಬಾರ್ದು ಅನ್ನೋದು ಇದು ಒಂದು. ಆರೋಗ್ಯದ ನಾವು ಫುಡ್ಡು ತೆಗೆದುಕೊಳ್ಳುವಾಗ ನಾವು ಎಲ್ಲ ಥರದ ಫುಡ್ಡು ತೆಗೆದುಕೊಂಡೇ ತೆಗೆದುಕೊಳ್ತೀವಿ. ಅದರಲ್ಲಿ ಮೇನೊಂದು ಚಿಂತೆ ಮಾಡಬಾರ್ದು. ಚಿಂತೆ ಮಾಡಿದರೆ ಖಂಡಿತವಾಗ್ಲೂ ಹೋಗ್ತದೆ. ಇನ್ನೊಂದು ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಂಡ್ರೆ ಕೂದಲು ಕೂಡ ಎಫೆಕ್ಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ಕೂದಲಿಗೆ ನಾವು ಚಿಕ್ಕವರಿರುವಾಗ ನಾವು ಮೊದಲು ಬಳಸುವಂಥದ್ದು ಏನಾಗಿತ್ತು, ಮೊದಲು ಚಿಕ್ಕ ಪಾಪುವಿಂದ ಹಿಡಿದು ನಾವು ತೆಂಗಿನ ಎಣ್ಣೆನ ಎರಡು ವರ್ಷದ ತನಕ ತೆಂಗಿನ ಎಣ್ಣೆ ಇಲ್ಲದೆ ನಾವು ದೊಡ್ಡವರಾಗದ್ದೇ ಇಲ್ಲ ಅಂತಲೇ ಹೇಳ್ಬೋದು. ನೀವು ಅಮ್ಮಂದ್ರೆ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ವಿಷಯ. ನಾವು ದೊಡ್ಡವರಾದ ಮೇಲೆ ಏನು ಮಾಡ್ತೇವೆ ಹೇಳಿದರೆ, ತೆಂಗಿನ ಎಣ್ಣೆಯನ್ನು ಬಿಟ್ಟು ನಾವು ಬೇರೆ ಬೇರೆ ಏನು ಪ್ರಾಡಕ್ಟ್ಸ್ ಇದೆ, ಬೇರೆ ಬೇರೆ ಎಣ್ಣೆಗಳನ್ನು ಬರುತ್ತೆ, ಅದಕ್ಕೆ ನಾವು ಏನು ಅಡಿಕ್ಟ್ ಆಗಲಿಕ್ಕೆ ಹೋಗ್ತೇವೆ. ತೆಂಗಿನ ಎಣ್ಣೆಯನ್ನು ಕಂಪ್ಲೀಟಾಗಿ ಮರೆತು ಹೋಗ್ತೇವೆ ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಎಣ್ಣೆಗಿಂತ ಈ ತೆಂಗಿನ ಎಣ್ಣೆ ಕೂದಲಿಗೆ ಅದ್ಭುತ ಪರಿಹಾರ ಅಂತಲೇ ಹೇಳ್ಬೋದು. ತೆಂಗಿನ ಎಣ್ಣೆ ಮಾತ್ರ ಅಲ್ಲ, ತೆಂಗಿನ ಎಣ್ಣೆ, ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ಜೊತೆಗೆ ತೆಂಗಿನಕಾಯಿ ತುರಿ, ಇವೆಲ್ಲ ಕೂಡ ನಮ್ಮ ಆರೋಗ್ಯಕ್ಕೂ ಹೌದು, ಕೂದಲಿಗೂ ಹೌದು, ನಮ್ಮ ಒಂದು ಪ್ರತಿಯೊಂದಕ್ಕೂ ಕೂಡ ಉಪಯೋಗ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಸೌಂದರ್ಯ ಕೂಡ ಈ ತೆಂಗಿನ ಎಣ್ಣೆ ಕಾಪಾಡೋದ್ರಲ್ಲಿ ಅದ್ಭುತ ಉಪಯೋಗವನ್ನು ಕೊಡ್ತವೆ ಅಂತಲೇ ಹೇಳ್ಬೋದು. ಹಾಗೆ ಈ ಕೂದಲು ಉದುರುವಿಕೆಗೆ ಏನು ಮಾಡಬೇಕು ಹೇಳಿದರೆ, ನಾವು ತೆಂಗಿನ ಎಣ್ಣೆಗೆ ಒಂದು ಸ್ವಲ್ಪ ಕರಿಬೇವನ್ನು ಬೆರೆಸೋದ್ರಿಂದ ಕೂಡ ನಮ್ಮ ಕೂದಲು ಉದುರುವಿಕೆ ನಮಗೆ ತಡೆಯುತ್ತೇವೆ ಅಂತಲೇ ಹೇಳ್ಬೋದು. ಇನ್ನೊಂದು, ಕೂದಲನ್ನು ನಾವು ತೆಂಗಿನ ಎಣ್ಣೆನ ವಾರಕ್ಕೆ ಎರಡರಿಂದ ಮೂರು ಬಾರಿ ಅಪ್ಲೈ ಮಾಡಲೇಬೇಕಾಗ್ತದೆ. ಅದರಲ್ಲಿ ಕೂಡ ಎಣ್ಣೆನ ಹಾಕಿದ್ದ ತಕ್ಷಣ ಸ್ನಾನ ಮಾಡ್ತಾರೆ, ಅದರಲ್ಲಿ ಯೂಸ್ ಇಲ್ಲ ಅಂತಲೇ ಹೇಳ್ಬೋದು. ಒಂದೆರಡು ದಿನ ತೆಂಗಿನ ಎಣ್ಣೆನ ನಾವು ತಲೆಗೆ ಹಚ್ಚಿಕೊಂಡು ಅದನ್ನು ನೆಕ್ಸ್ಟ್ ಡೇ ಅಂದರೆ ಒಂದೆರಡು ದಿನ ಬಿಟ್ಟು ನಾವು ತಲೆಗೆ ಸ್ನಾನ ಮಾಡೋದ್ರಿಂದ ನಮಗೆ ಕೂದಲಿಗೆ ನಮಗೆ ಅದರದ್ದು ಒಂದು ರಿಸಲ್ಟ್ ಸಿಗ್ತದೆ ಅಂತಲೇ ಹೇಳ್ಬೋದು. ಈಗ ರಾತ್ರಿ ಹಚ್ಚುವಂಥದ್ದು ಮತ್ತು ಬೆಳಿಗ್ಗೆ ಸ್ನಾನ ಮಾಡುವಂಥದ್ದು ಅವೆಲ್ಲ ಏನೂ ಆಗೋದಿಲ್ಲ ಅಂತಲೇ ಹೇಳ್ಬೋದು, ರಿಸಲ್ಟ್ ಸಿಗೋದಿಲ್ಲ ನಮಗೆ. ನಾವು ಮೊದಲೆಲ್ಲ ಸ್ಕೂಲಿಗೆ ಹೋಗುವಾಗ ಏನು ಮಾಡ್ತಿದ್ದೆವು, ಒಂದೊಂದು ವಾರ ಎಲ್ಲ ನಾವು ಹಾಕ್ತಿದ್ದೆವು. ನಾವು ಈಗ ಹೇಳ್ಬೋದು ಆಗ ಎಣ್ಣೆಗಳಿರಲಿಲ್ಲ, ಆಗ ಬಡತನ ಇತ್ತು, ಹಾಗೆಲ್ಲ ಹೇಳ್ಬೋದು. ಬಡತನದ ಜೊತೆಗೆ ಕೂಡ ಅದರದ್ದು ಅಷ್ಟೇ ಉಪಯೋಗ. ನಾವು ಮರದ ಬುಡದಲ್ಲಿ ನೀರು ಹಾಕಿದಾಗ, ಗ ನೀರು ಹಾಕ್ತಾನೇ ಇದ್ದಾಗ ಆ ಮರ ದೊಡ್ಡದಾಗುವಂಥದ್ದು, ಅದರ ಬೆಳವಣಿಗೆ ಜಾಸ್ತಿ ಆಗುವಂಥದ್ದಲ್ವ. ನಾವು ಕೂದಲಿಗೂ ಕೂಡ ಹಾಗೆಯೇ ತೆಂಗಿನ ಎಣ್ಣೆ ಒಂದು ಇದ್ದರೆ ಸಾಕು, ನಮ್ಮ ಕೂದಲ ಆರೋಗ್ಯ ಅಂದರೆ ಉದುರುವಿಕೆ ಆಗ್ಬೋದು, ಕೂದಲು ಬೇಗನೆ ಹಣ್ಣಾಗುವಂಥದ್ದು, ಪ್ರತಿಯೊಂದಕ್ಕೂ ಕೂಡ ಈ ತೆಂಗಿನ ಎಣ್ಣೆ, ಅದ್ರ ಜೊತೆಗೆ ತೆಂಗಿನ ಎಣ್ಣೆ ಜೊತೆಗೆ ಕರಿಬೇವು ಒಂದನ್ನು ಸೇರಿಸೋದ್ರಿಂದ ನಮ್ಮ ಕೂದಲು ಬಿಳಿ ಆಗೋದನ್ನು ತಡೆಗಟ್ಬೋದು, ಅಥವಾ ತಲೆ ಹೊಟ್ಟಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ತ ಇದಾಗ್ಬೋದು. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ನಾವು ಮಕ್ಕಳಿಗೂ ಕೂಡ ಈಗ ಎಣ್ಣೆದು ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು ಹಾಕೋದಕ್ಕೆ. ಈಗಲೂ ಕೂಡ ನಮ್ಮ ಮಕ್ಕಳಿಗೆ ನಾವು ಹಾಕೋದನ್ನು ಅಭ್ಯಾಸ ಮಾಡ್ಕೊ ಮಾಡಬೇಕು. ಪ್ರತಿದಿನ ಒಂದು ಸ್ವಲ್ಪ ಹಾಕೋದ್ರಿಂದ ಕಣ್ಣುರಿ ಆಗುವಂಥದ್ದು ಎಲ್ಲನ ಕೂಡ ಅದನ್ನು ತಡೆಗಟ್ತೇವೆ ಅಂತಲೇ ಹೇಳ್ಬೋದು. ಕೂದಲು ಕೊನೆಯ ಭಾಗದಲ್ಲಿ ಸೀಳಿದರೆ ಅಂದರೆ ಏನು ಬ ಎರಡು ಇದು ಡಬಲ್ ಇದು ಬರ್ತವಲ್ಲ, ಅದನ್ನು ನಾವು ಆಗಾಗ ನಾವು ಕಟ್ ಮಾಡ್ತಾ ಇರಬೇಕು. ಅಂದರೆ ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ಅದೇನಾದರೂ ತುದಿ ಏನಾದರೂ ಎರಡು ಸೀಳಿದರೆ ಅದನ್ನು ಕಟ್ ಮಾಡಿಕೊಳ್ಳೇಬೇಕಾಗ್ತದೆ, ಆಗ ಇನ್ನಷ್ಟು ಬರ್ತದೆ. ಇನ್ನೊಂದು, ಆದಷ್ಟು ನಾವು ಕೂದಲನ್ನು ದಿವಸಕ್ಕೆ ಎರಡು ಬಾರಿ ಬಾಚ್ಕೊಳ್ಬೇಕಾಗ್ತದೆ. ಇನ್ನೊಂದು, ಕೂದಲನ್ನು ಗಂಟು ಗಂಟಾಗಿದ್ದರೆ ಅಥವಾ ಏನಾದರೂ ಈಗ ಕೂದಲು ಬಿಟ್ಕೊಂಡು ಹೋಗುವಂಥದ್ದು ಹೆಚ್ಚಲ್ಲ, ನಾವು ಕೈಯಲ್ಲಿ ಅದರದ್ದೇನಾದರೂ ಗಂಟು ಗಂಟಾಗಿದ್ದರೆ ಅದನ್ನು ಕೈಯಲ್ಲೇ ನಾವು ಅದರದ್ದು ಸಹಾಯ ತೆಗೆದುಕೊಳ್ಬೇಕು. ಬಾಚಣಿಗೆಯಲ್ಲಿ ತುಂಬಾ ಸ್ಪೀಡಾಗಿ ಬಾಚೋದ್ರಿಂದ ಕೂದಲನ್ನು ಹಾಳಾಗುವಂತೆ ಮಾಡ್ಕೊಳ್ಬಾರ್ದು, ಕೈಯಲ್ಲೇ ಆದಷ್ಟು ತೆಗೆದುಕೊಳ್ಬೇಕು. ಈಗ ಇಲ್ಲಿ ನೋಡ್ಬೋದು, ನಮ್ಮಲ್ಲಿ ಇನ್ನು ಚಿಕ್ಕವನಿಗೆ ನಾನು ಎಣ್ಣೆ ಹಾಕ್ತೇನೆ, ಇವನಿಗೆ ಸ್ವಲ್ಪ ಕೂದಲು ತೆಳುವಾಗಿ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂದಲಿಗೆ ಯಾವತ್ತೂ ಕೂಡ ಎಣ್ಣೆನ ತಪ್ಪಿಸೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇನ್ನೊಂದು ಅಂದರೆ ಕೂದಲು ದೊಡ್ಡದಾಗಿ ಬೆಳಿಲಿಕ್ಕೇ ಬಿಡೋದಿಲ್ಲ. ಯಾಕೆಂದರೆ ಕೂದಲು ಚಿಕ್ಕ ಚಿಕ್ಕದಾಗಿದ್ದರೆ ಇವರು ಇನ್ನೂ ಚಿಕ್ಕ ಸ್ಟೈಲ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇನ್ನು ಟೆಂತ್ ಸ್ಟ್ಯಾಂಡರ್ಡ್ ತನಕ ಆರಾಮಾಗಿ ನಾವು ಕೂದಲನ್ನು ಅವರನ್ನು ನಾವು ಬೆಳೆಸ್ಬೋದು. ಅದ್ರ ಜೊತೆಗೆ ಕೂದಲಿಗೆ ನಾವು ಒಂದು ಸ್ವಲ್ಪ ಎಣ್ಣೆ ಇದ್ದರೆ ಸಾಕು, ಅದು ಕಣ್ಣು ಕೂಡ ಉರಿಯಾಗೋದಿಲ್ಲ. ಮಕ್ಕಳು ಸ್ಕೂಲಿಗೆ ಹೋಗುವಂಥದ್ದು, ಟಿ ವಿ ನೋಡ್ತಾರೆ, ಎಲ್ಲ ಮಾಡ್ತಾರೆ. ಹಾಗಾಗಿ ಒಂದು ತಲೆಗೆ ಸ್ನಾನ ಆದ ತಕ್ಷಣ ಒಂದು ದಿವಸ ಬಿಟ್ಟು ಎಣ್ಣೆ ಹಾಕೋದ್ರಿಂದ ಕೂಡ ಮಕ್ಕಳ ಕೂದಲು ಕೂಡ ಚೆನ್ನಾಗಿ ಬೆಳೀತವೆ. ಹಾಗೆ ಈ ಕರಿಬೇವು ಜೊತೆಗೆ ನಾವೇನು ಅಪ್ಲೈ ಮಾಡ್ತೇವಲ್ಲ, ಅದು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ಕೆಲವರು ಬೇರೆ ಬೇರೆ ಎಲ್ಲ ಉಪಯೋಗ ಮಾಡ್ತಾರೆ, ಈಗ ಸೀಗೆಕಾಯಿ ಆಗಿರೋದು ಅದು ಎಲ್ಲ ಒಂದು ವಿಧ. ಆದರೆ ಈ ನಾನು ಹೇಳೋದು ಮನೆಯಲ್ಲಿದ್ದ ನಾವು ತೆಂಗಿನ ಎಣ್ಣೆ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರ್ತದೆ, ಅದನ್ನು ಆದಷ್ಟು ನೀವು ಬಳಸಿ ನಿಮ್ಮ ಕೂದಲನ್ನು ನೀವು ಚೆನ್ನಾಗಿ ನೋಡ್ಕೊಳ್ಬೋದು. ಅದು ಒಂದು ಇದು ಒಂದು ನನಗೆ ರಿಸಲ್ಟ್ ಸಿಕ್ಕಿದೆ. ನಾನಂದರೆ ಅದು ಯಾವುದನ್ನು ಕೂಡ ನಾನು ಬಳಸೋದಿಲ್ಲ ಇವತ್ತಿಗೂ ಕೂಡ. ನನ್ನ ಕೂದಲು ಅಷ್ಟು ಚೆನ್ನಾಗಿದೆ ಅಂತಂದರೆ ಅದು ತೆಂಗಿನ ಎಣ್ಣೆಯಿಂದಲೇ ಅಂತಲೇ ಹೇಳ್ಬೋದು. ಅದು ಹಿಂದಿನಿಂದಲೂ ಬಂದ ಇದ್ದ ಅದೊಂದು ಪ್ರತಿಯೊಬ್ಬರು ಅಮ್ಮಂದಿರಿಗೆಲ್ಲ ಗೊತ್ತಿದೆ, ಅಮ್ಮಂದಿರೆಲ್ಲ ಕೇಳಿದರೂ ಕೂಡ ಹೇಳ್ತಾರೆ ತೆಂಗಿನ ಎಣ್ಣೆ ಅಂತ. ನಾವು ಈಗೀಗ ಒಂದು ಅಂಗಡಿಗಳಲ್ಲಿ ಆಗಿರ್ಬೋದು, ಒಂದು ಹೊಸತು ಹೊಸತು ಎಣ್ಣೆಗಳನ್ನೆಲ್ಲ ನಾವು ನೋಡಿಬಿಟ್ಟು ಏನು ಮಾಡ್ತೇವೆ, ತೆಂಗಿನ ಎಣ್ಣೆನ ನಾವು ಹಿಂದಕ್ಕೆ ಹಾಕಿಬಿಟ್ಟಿದ್ದೇವೆ. ಆದಷ್ಟು ನಾನು ಹೇಳುವಂಥದ್ದು ನಿಮಗೆ ಕೂದಲಿನ ಬಗ್ಗೆ ಆರೈಕೆ ಬೇಕು, ಕೂದಲು ಇನ್ನಷ್ಟು ಚೆನ್ನಾಗಿರಬೇಕು ಅನ್ನೋದಾದರೆ ತೆಂಗಿನ ಎಣ್ಣೆನೇ ಬೆಸ್ಟ್ ಅಂತ ನಾನು ಹೇಳ್ತೇನೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನನ್ನ ದೊಡ್ಡವನಿಗೆ ಕೂಡ, ಇವನಿಗೆ ದೊಡ್ಡವನಿಗೆ ಮಾತ್ರ ಕೂದಲು ತುಂಬ ಇದೆ, ನಮ್ಮ ಹಾಗೆಯೇ ದಪ್ಪ ದಪ್ಪದಾಗಿ ಒಂದು ಚಿಕ್ಕವನಿಗೂ ಕೂಡ ಇದೆ, ಆದರೆ ತೆಳುವಾಗಿದೆ. ಇವನಿಗೆ ನೋಡ್ಬೋದು, ಎಲ್ಲರ ಕೂದಲು ಕೂಡ ನಾನು ಕಟ್ ಮಾಡುವಾಗ ತುಂಬಾ ಸ್ಮಾಲ್ ಸೈಜ್ ಮಾಡ್ತೇನೆ. ಯಾಕೆ ಸ್ಮಾಲ್ ಸೈಜ್ ಹೇಳಿದರೆ ಅವರಿಗೆ ಎಣ್ಣೆ ಹಾಕಿ ಇಡಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಹಾಗೆ ಕೂದಲು ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಎಣ್ಣೆ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ತಾರೆ, ಆಗ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಚಿಕ್ಕ ಕೂದಲಿದ್ದರೆ ಅದು ಸ್ವಲ್ಪ ದೊಡ್ಡದಾಗುವ ತನಕ ನಾವು ಎಣ್ಣೆ ಹಾಕಿ ಕವರ್ ಮಾಡ್ಬೋದು ತುಂಬಾ ನೀಟಾಗಿ. ಹಾಗೆಯೇ ಕೂದಲಿಗೆ ಎಣ್ಣೆ ಹಾಕಿದಾಗ ಸರಿಯಾಗಿ ನಾವು ಮಸಾಜ್ ಮಾಡಬೇಕು, ಎರಡೂ ಕೈಗಳ ಸಹಾಯದಿಂದ ಸರಿಯಾಗಿ, ಅಂದರೆ ಕಿವಿಯ ಅಂದ್ರೆ ಕಿವಿ ಹತ್ತಿರ ಇರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಮಸಾಜ್ ಮಾಡಿದಾಗ ಆ ಏನು ಬೇ ಕೂದಲಿದ್ದು ಬೇರುಗಳಲ್ಲಿರ್ತಲ್ಲ ತುಂಬಾ ಅದು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಒಳ್ಳೆಯದಾಗ್ತದೆ. ಹಾಗೆಯೇ ಅದು ಒಂದು ರೀತಿ ರಾತ್ರಿ ಹೊತ್ತಲ್ಲಿ ನಿದ್ರೆ ಕೂಡ ಆರಾಮಾಗಿ ಬರ್ತದೆ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಸೊ ನೀವು ನೋಡ್ತಾ ಇರ್ಬೋದು, ಅಷ್ಟು ನೀಟಾಗಿ ಎಣ್ಣೆ ಹಾಕಿದರೆ ಒಂದು ಸ್ವಲ್ಪ ಎಣ್ಣೆ ಇದ್ದರೂ ಕೂಡ ಸಾಕು. ತುಂಬ ಕೂದಲಿದ್ದರೆ ಎಣ್ಣೆ ತುಂಬಾ ಬೇಕಾಗ್ತದೆ, ಮಕ್ಕಳು ಸ್ವಲ್ಪ ಈ ಸೆಕೆಗಾಲಕ್ಕೆ ಸ್ವಲ್ಪ ಕಿರಿಕಿರಿನೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು, ನಾನೀಗ ಎಣ್ಣೆನ ಅಪ್ಲೈ ಮಾಡಿದ್ದೇನೆ ಅಂತಲೇ ಹೇಳ್ಬೋದು. ಇದರಲ್ಲಿ ನನಗೆ ಇನ್ನೊಂದು ರಿಸಲ್ಟ್ ಸಿಕ್ಕಿದೆ ಹೇಳಿದರೆ, ಅಮ್ಮ ಏನು ಮಾಡ್ತಾಯಿದ್ರು ಅಂದರೆ ತೆಂಗಿನಕಾಯಿದು ಹಾಲು ತೆಗಿತಾರಲ್ಲ, ಆ ಹಾಲನ್ನು ಕೂಡ ನೀವು ಹಾಕೋದ್ರಿಂದ ಕೂದಲು ನೈಸ್ ಆಗ್ತದೆ. ಅಂದರೆ ಶಾಂಪು ಹಾಕಿದಷ್ಟೇ ಹೊಳಪು ತೆಂಗಿನಕಾಯಿ ಹಾಲಲ್ಲಿಯೂ ಕೂಡ ಹೊಳಪು ಬರ್ತದೆ. ಅದೊಂದು ರಿಸಲ್ಟ್ ನನಗೆ ಸಿಕ್ಕಿದೆ. ನಾನು ಮತ್ತೆ ಯಾವುದು ಕೂಡ ನಾನು ಪ್ರಯೋಗ ಮಾಡಲಿಲ್ಲ. ಯಾಕೆಂದರೆ ನಾನು ತೆಂಗಿನ ಎಣ್ಣೆ ಒಂದು ಬಿಟ್ಟು ನನ್ನ ಕೂದಲಿಗೆ ಬೇರೇನು ಕೂಡ ನಾನು ಬಳಸಿಲ್ಲ. ಒಮ್ಮೊಮ್ಮೆ ಮಾತ್ರ ಶಾಂಪು ಬಳಸ್ತೇನೆ, ಇಲ್ಲ ಅಂದರೆ ಇಲ್ಲ. ಈ ಎಣ್ಣೆಯಲ್ಲಿ ನಾನು ಕರಿಬೇವನ್ನು ಬಳಸಿಬಿಟ್ಟು ನಾನು ಇದು ಕೂದಲಿಗೆ ಅಪ್ಲೈ ಮಾಡ್ತೇನೆ ಅಷ್ಟೇ. ಹಾಗಾಗಿ ನಾವು ಏನಾದರೂ ತೆಗೆದುಕೊಳ್ಳೋದಿಲ್ಲ, ಆಹಾರದ ಮುಖಾಂತರ ತೆಗೆದುಕೊಳ್ಳೋದ್ರಿಂದ ನಮ್ಮ ಕೂದಲು ಕೂಡ ಬೆಳೀತವೆ ಅಂತ. ನಾವು ಎಷ್ಟೇ ನಾವು ಅಪ್ಲೈ ಮಾಡೋದ್ರಲ್ಲಿ ಅದು ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ನಮಗೆ ಪರ್ಮನೆಂಟ್ ನಮಗೆ ಸೊಲ್ಯೂಷನ್ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಈ ಥರ ಮೆಹಂದಿ ಆಗಿರ್ಬೋದು, ಕೆಲವೊಂದು ನಾವು ಕೂದಲಿಗೆ ಎಗ್ ಹಾಕ್ತಾರೆ ಕೆಲವರು, ಅದೆಲ್ಲ ನಮಗೆ ಪರ್ಮನೆಂಟ್ ಸಿಗೋದಿಲ್ಲ, ತಾತ್ಕಾಲಿಕ ಅಷ್ಟೇ, ಒಂದು ಸ್ವಲ್ಪ ಹೊತ್ತಿಗೆ ಹೊಳಪು ಸಿಗ್ತದೆ. ಆದರೆ ಈ ತೆಂಗಿನ ಎಣ್ಣೆಲ್ಲ ಏನಿರ್ತಾವಲ್ಲ, ನಾವು ಹಾಕೋದ್ರಿಂದ ತುಂಬಾ ನಮಗೆ ಅದರದ್ದೊಂದು ರಿಸಲ್ಟ್ ಸಿಗ್ತದೆ ಅಂತ ಹೇಳ್ತೇನೆ. ಇದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ಚಿಕ್ಕವರಿರುವಾಗ ಮಗು ಹುಟ್ಟಿದಾಗಲಿಂದ ನಮಗೆ ಏನು ಮಾಡ್ತಾರೆ, ತೆಂಗಿನ ಎಣ್ಣೆಯನ್ನೇ ನಮಗೆ ಏನು ಅಪ್ಲೈ ಮಾಡಿ ನಮ್ಮನ್ನು ದೊಡ್ಡ ಮಾಡಿದ್ದು ಅಂತಲೇ ಹೇಳ್ಬೋದು. ಅದರಲ್ಲಿ ಎಷ್ಟು ಶಕ್ತಿ ಇರ್ಬೋದು ಅಂತ ತಿಳ್ಕೊಳ್ಳಿ, ಬೇರೆ ಯಾವುದಕ್ಕೂ ಕೂಡ ಅವರು ಹೋಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಇವತ್ತಿನ ಕೂದಲ ಆರೈಕೆ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಟಿಪ್ಸೊಂದಿಗೆ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.